ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ. ಈ ಕಮಲದ ಹೂವಿನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಏನಂದರೆ, ಇದು ನಡುರಾತ್ರಿಯಲ್ಲಿ ಅರಳುವ ಬ್ರಹ್ಮಕಮಲ ಸಾಕ್ಷಾತ್ ಲಕ್ಷ್ಮೀದೇವಿ ಮತ್ತು ಬ್ರಹ್ಮನ ದೇವನ ವಾಸಸ್ಥಾನವಾಗಿರುತ್ತದಂತೆ. ಈಗಂತೂ ಎಲ್ಲರಿಗೂ ಬ್ರಹ್ಮಕಮಲದ ಮಹತ್ವ ಗೊತ್ತೇ ಇದೆ. ಹಲವಾರು ಬಾರಿ ಪುರಾಣಗಳಲ್ಲಿ, ಟಿವಿಗಳಲ್ಲಿ, ಪೇಪರ್ಗಳಲ್ಲಿ ಬರುತ್ತಾನೆ ಇತ್ತು. ಈ ಹೂವಿನ ವಿಶೇಷ ಅಂದರೆ ಇದು ರಾತ್ರಿ ಸಮಯದಲ್ಲಿ ಅರಳುತ್ತದೆ. ಇದನ್ನು ಶ್ವೇತಕಮಲ ಎಂದು ಕರೆಯುತ್ತಾರೆ. ಪೌರಾಣಿಕದಲ್ಲಿ ಹೇಳುತ್ತಾರೆ, ಈ ಹೂವನ್ನು ಬ್ರಹ್ಮನಿಗೂ ಹೋಲಿಸಬಹುದು. ಆಧುನಿಕ ಪುರಾಣದಲ್ಲಿ ಈ ಬ್ರಹ್ಮಕಮಲ ವರ್ಷಕ್ಕೊಂದು ಅಥವಾ 2 ವರ್ಷಕ್ಕೊಂದು ಹೂ ಅರಳುತ್ತದೆ. ಅದು ತುಂಬ ವಿಶೇಷ. ಅದನ್ನು ಅರಳುವಾಗ ನೋಡುವುದೇ ನಮ್ಮ ಅಪರೂಪ. ಮಳೆಗಾಲದಲ್ಲಿ ಬರುತ್ತದೆ, ಆಷಾಢ ಮಾಸದಲ್ಲಿ ಅರಳುತ್ತದೆ. ಬೆಂಗಳೂರಲ್ಲಿ ನಮ್ಮ ಮನೆಯಲ್ಲಿ ಇದೆ ಇದು. ಈ ಸಮಯದಲ್ಲಿ ಅರಳಿದೆ. ಆದರೆ ನಾನು ಇಲ್ಲಿ ಇದ್ದೇನೆ. ಆದರೆ ನಮ್ಮ ಪಕ್ಕದ ಮನೆಯವರು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಹಾಗಾಗಿ ವಿಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ನಾನು ಇದರ ಒಂದೇ ಒಂದು ಎಲೆಯನ್ನು ನೆಟ್ಟಿದ್ದೆ. ಆ ಎಲೆಯಿಂದ ಮೊಳಕೆ ತರಹ ಬಂದು ಇಷ್ಟೊಂದು ಗಿಡವಾಗಿದೆ. ಆದರೆ ಈ ಕೆಲವೊಂದು ಗಿಡಗಳು ನಮ್ಮ ಪಕ್ಕದ ಮನೆಯದು. ಇದೆಲ್ಲ ನಂದು ಒಂದೇ ಒಂದು ಗಿಡ ಇದೆ, ಅದರಲ್ಲೂ ಸಹ ಹೂಗಾಗಿದೆ. ನಮ್ಮ ಫ್ಲೋರಲ್ಲಿ ಅಕ್ಕ ಎರಡು ಎಲ್ಲ ಮನೆಯಲ್ಲೂ ಇದೆ ಇದು. ನಮ್ಮ ಅಪಾರ್ಟ್ಮೆಂಟಲ್ಲಿ ಸುಮಾರು 5-6 ಮನೆಯಲ್ಲಿ ಈ ಥರ ಇದೆ. ಎಲ್ಲವನ್ನು ಹೂವು ಆದಾಗ ಒಬ್ಬರು ಒಬ್ಬರನ್ನು ಕೂಗಿ ಕರಿತೀವಿ, ನೋಡಿರಿ ಅಂತ. ಅದು ಅರಳುವುದು ನೋಡಿದರೆ ಅಷ್ಟು ಪುಣ್ಯ ಇದೆ. ಮತ್ತು ಒಬ್ಬೊಬ್ಬರ ಪುರಾಣದಲ್ಲಿ ಹೇಳ್ತಾರೆ, ಇದು ಅರಳುವಾಗ ಇದರ ಪಕ್ಕದಲ್ಲಿ ನಿಂತು ದೀಪ ಹಚ್ಚಿ ಅರಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿದರೆ ಅಷ್ಟು ಮನೆಗೆ ಒಳ್ಳೆಯದು, ಮನೆಯಲ್ಲಿ ಯಾವಾಗಲೂ ನೆಮ್ಮದಿ ಇರುತ್ತದೆ, ಆರೋಗ್ಯ ಇರುತ್ತದೆ ಅಂತ ಎಲ್ಲರೂ ಪುರಾಣದಲ್ಲಿ ಹೇಳುತ್ತಾರೆ. ಇದು ತುಂಬ ಪರಿಮಳವಾಗಿ ತುಂಬ ಚೆನ್ನಾಗಿರುತ್ತದೆ. ಆದರೆ ಬೆಳಗಾಗುವಷ್ಟೊತ್ತಿಗೆ ಅದು ಬಾಡಿ ಹೋಗುತ್ತದೆ. ನಮಗೆ ಕಿತ್ತು ದೇವರ ಮುಂದೆ ಹಾಕಿದರೆ ಅದು ಬಾಡಿ ಹೋಗುತ್ತದೆ. ಒಂದು ಸ್ವಲ್ಪ ಹೊತ್ತು ಇದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತದೆ. ಅದು ಅರಳುವ ಸಮಯದಲ್ಲಿ ನಾವು ಹತ್ತಿರದಿಂದ ಝೂಮ್ ಮಾಡಿ ನೋಡಿದರೆ ಅದರಲ್ಲಿ ಯಾವ ರೂಪ ಕಾಣುತ್ತದೆ ಅಂತ ತಿಳ್ಕೊಬೋದು. ನೋಡಿ, ಇದು ನಮ್ಮ ಪಕ್ಕದ ಮನೆದು ಎಷ್ಟೊಂದು ಆಗಿದೆ. ನಾವು ಅಷ್ಟೇ ಇದನ್ನು ಮಗು ಥರ ನೋಡ್ಕೊತಾ ಇದ್ದೀವಿ. ನಾವು ಗಿಡಗಳು ಈ ಹೂವಿನಿಂದ ಇಡೀ ನಮ್ಮ ಫ್ಲೋರೆಲ್ಲ ಘಮ ಘಮ ಅಂತ ಸುವಾಸನೆ ಬರ್ತಾ ಇತ್ತು. ಆದರೆ ನಾನೀಗ ಇಲ್ಲಿದ್ದೀನಿ, ಅದಕ್ಕೆ ವೀಡಿಯೋ ಮಾಡಿ ಕಳಿಸಿದ್ದಾರೆ. ನಾನೊಂದು ಸಣ್ಣ ವೀಡಿಯೋ ಮಾಡಿ ನಿಮಗೆಲ್ಲ ಇದರ ಬಗ್ಗೆ ಒಂದೆರಡು ಮಾತು ಹೇಳೋಣ ಅಂತ ನಾನು ವೀಡಿಯೋ ಮಾಡಿದ್ದೀನಿ.
ಗೊತ್ತಿರುತ್ತೆ ಎಲ್ಲರಿಗೂ, ಎಲ್ಲರ ಮನೆಯಲ್ಲೂ ಇದೆ. ಆದರೂ ಈ ರೀತಿ ಇದೆ ನೋಡಿ. ಹಾಗಾಗಿ ನಾನು ಇದು ಮಾಡಿದ್ದೀನಿ. ನಿಮಗೆ ಇಷ್ಟವಾದಲ್ಲಿ ನನಗೆ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ. ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯ ತನಕ ಕಾಯ್ತಾ ಇರಿ. ಬಾಯ್, ಧನ್ಯವಾದಗಳು.